ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಸ್ಟಾರ್ಟಿಂಗ್ ಓಪಿನಲ್ಲಿ ಏನಕ್ಕೆ ದೊಡ್ಡ ನಮಸ್ಕಾರ ಹಾಕಿದ್ದೀರಂದ್ರೆ, ಇವತ್ತಿನ ಟಾಪಿಕ್ ಬಂದು ಕಿವಿಯಲ್ಲಿ ದೊಡ್ಡ ಹೂವು ಅಂತ. ಏನಕ್ಕೆ ಈ ಟಾಪಿಕ್ ತಂದಿದ್ದೀನಂದ್ರೆ, ಸೊ ಎರಡು ದಿವಸದಿಂದ ಒಬ್ಬರು ಲೈವಲ್ಲಿ ಒಂದು ಟಾಪಿಕ್ ನಡೀತಾ ಇದೆ. ಏನಂದರೆ, ಎಲ್ಲರ ಲೈವಲ್ಲಿ ಒಂದು I D delete ಆಗಿಬಿಟ್ಟಿದೆ, ಪಾಪ ಮೂರು ಸಾವಿರ ಏನೋ ವಾಚ್ ಅವರ್ಸ್ ಇತ್ತು, ಈ ಡಿಲೀಟ್ ಆಗಿಬಿಟ್ಟಿದೆ ಅಂತ ಸುದ್ದಿಗಳ ಹರಡಾಡ್ತಾ ಇದೆ. ಎಲ್ಲರೂ ನೋಡ್ತಾ ಇದ್ರಲ್ಲ ನೀವು, ಎಲ್ಲರೂ ಕೇಳ್ತಾನೂ ಇದ್ರಿ, ಅಯ್ಯೋ ಪಾಪ ಅಂತ. ಅಬ್ಬಬ್ಬಬ್ಬ ಏನು ಪ್ರೀತಿ ಅವ್ರ ಮೇಲೆ ಉಕ್ಕಿ ಉಕ್ಕಿ ಹರ್ಸಿದ್ದೀರ ನೀವೆಲ್ಲ. ಸೊ ನಾನು ಒಂದು ಮಾತು ಎಲ್ಲರಿಗೂ ಕೇಳಬೇಕು, ಏನಂದರೆ, ಇವಾಗ ಒಬ್ರು ಡಿಲೀಟ್ ಆಯಿತು ಅಂದ್ಕೊಳ್ಳಿ, ಅವ್ರದ್ದು I D delete ಆಯಿತು ಅಂದ್ಕೊಳ್ಳಿ, ಅದು ನಿಜಾನೇನಾ? ಮೊದಲು ಯಾರಾದರೂ ನಂಬುದ್ರ ಅದು ನಿಜಾನಾ? ಅದು ಯಾಕೆ ಸುಳ್ಳು ಹೇಳಲ್ವಾ ಅವರು? ನಿಮಗೆ ಯಾರಕ್ಕಂತೂ ಪುರ್ಸತ್ತೇ ಇಲ್ಲ, ಅದು ಸತ್ಯನ ಸುಳ್ಳ ತಿಳ್ಕೊಳಕ್ಕಂತೂ ಪುರ್ಸಿಲ್ಲ. ಅಯ್ಯೋ ಹಿಂಗಾಯ್ತಲ್ಲವ ನಿನಗೆ, ಹಿಂಗೆ ಆಗ್ಬಾರ್ದಿತ್ತು, ಏನಾಯ್ತವ ನಿನಗೆ ಅಂತ ಒಬ್ಬರೇ ಕೂತ್ಕೊಂಡು ಲೈವಲ್ಲಿ ಅಯ್ಯೋ ಅನ್ಕೊಂಡಿರ್ತೀರ. ಅವಾಗ ಆ ಲೈವಲ್ಲಿ ಬರ್ತಾರಲ್ಲ ಜನ, ಅವ್ರು ನೋಡ್ಬಿಟ್ಟು ಏನಾಯ್ತಕ್ಕ ಅಂದಾಗ ಯಾರ್ದೋ ಒಸಿ ಡಿಲೀಟ್ ಆಗ್ಬಿಡ್ತಂತೆ ನೋಡವ ಅಂತೀರ. ಆಮೇಲೆ ಅಯ್ಯೋ ಹೌದಾ, ಅಯ್ಯೋ ಪಾಪ ಹಿಂಗಾಗ್ಬಾರ್ದಿತ್ತು ಅಂತ ನೀವು ಒಂದು ಜನ ಒಬ್ರಿಗೆ ತಿಳ್ಕೊಂಡು ಇನ್ನೂ ನಾಲ್ಕು ಜನ ಹೇಳ್ತೀರ, ನಾಲ್ಕು ಹೋಗಿ ನಾನ್ನೂರು ಜನ ಆಗುತ್ತೆ. ಸೊ ನಾನ್ನೂರು ಜನ ಆದಮೇಲೆ ಅಯ್ಯೋ ಅಂತ ಅವರು ಐ ಡಿನ ಹೋಗ್ಬಿಟ್ಟು ನೋಡ್ತೀರ, ಅಯ್ಯೋ ಹಿಂಗೆ ಆಗ್ಬಾರ್ದಿತ್ತು ಏನಾಯಿತು ಅಂತ. ಇದೇ ನಡೀತಾ ಇರುತ್ತೆ ಎಲ್ಲ ನಿಮ್ಮ ಲೈವಲ್ಲಿ. ಸೊ ನಾನು ಎಲ್ಲರಿಗೂ ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ತಿಳ್ಕೊಳ್ಳಿ ಫಸ್ಟು. ಸೊ ಇವಾಗ ಒಂದು I D ಹೋಯ್ತು ಅಂದ್ಕೊಳ್ಳಿ, ಏನು ಪ್ರೂಫ್ ಇದೆ ಅದು ಹೋಗಿದ್ಕೆ? ಪ್ರೂಫ್ ಇದೆ ಯಾವುದಾದ್ರೂ ತೋರಿಸ್ತಾರಾ ನಿಮಗೆ? ಇಲ್ಲ. ಸೊ ಇಲ್ಲೇನು ಗೊತ್ತೇನ್ರಿ, ಸಿಂಪತಿ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತವ್ರೆ ಅವರು. ಯಾರು ಗೊತ್ತಾ? ಹೇಳ್ತೀನಿ, ಡಿಲೀಟ್ ಆಯಿತು ಅಂತ ಏನಕ್ಕೆ ನಾಟಕ ಮಾಡ್ತಾರೆ ಗೊತ್ತಾ? ಅದು ನಿಮಗೆ ಹೇಳ್ತೀನಿ, ಯಾಕಂದರೆ ಕರೆಕ್ಟಾಗಿ ನಿಮ್ಗೆ ಹೇಳ್ಬೇಕು, ಇಲ್ಲಾಂದ್ರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ತಿಳ್ಕೊಳ್ಳಿ ಏನು ಹೇಳಕ್ ಬರ್ತೀನಂತ. ಇವಾಗ ಇವ್ರು ಏನು ನಾಟಕ ಮಾಡ್ತಾವ್ರೆ ಗೊತ್ತಾ ಕೆಲವರು, ಸೊ ಚಾನಲ್ ಡಿಲೀಟ್ ಆಗಿಬಿಟ್ಟಿದೆ ಅಂತ ನಾಟಕ ಮಾಡ್ಕೊಂಡು ಬರ್ತಾವ್ರೆ ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೊಂಡು. ಯಾಕಂದ್ರೆ ಆ ಥರ ನಾಟಕ ಮಾಡಿದ್ರೆ ಜನ ಫೋಕಸ್ ಮಾಡ್ತಾರಂತ. ಇವಾಗ ಏನಾದರೂ ಡಿಲೀಟ್ ಆಯಿತು ಅಂದ್ರೆ ಅಯ್ಯೋ ಪಾಪ ಅಂತ ಒಂದು ಹತ್ತು ಜನ ಹೇಳ್ತೀರಾ, ಹತ್ತು ಜನ ಹೋಗಿ ನೂರು ಜನ ಆಗುತ್ತೆ, ನೂರು ಜನ ಹೋಗಿ ಸಾವಿರ ಜನ ಆಗುತ್ತೆ. ಅವರು ಆ ಥರ ಏನಕ್ಕೆ ಕೇಳ್ತಾರಂದ್ರೆ ಅಂತ ಗೊತ್ತಾ? ಅದ್ರಿಗೂ ಉತ್ತರ ಇದೆ ನನ್ನ ಹತ್ರ. ಸೊ ಅವ್ರೇನು ಮಾಡ್ತಾರೆ ಗೊತ್ತಾ, ಅವ್ರ ಚಾನಲ್ ಓಡ್ತಾ ಇರಲ್ಲ, ಏನಾದರೂ ಒಂದು ಸುಳ್ಳು ಹೇಳಬೇಕು, ಹೆಂಗಾದ್ರೂ ನನ್ನ ಚಾನಲ್ನ ನೋಡಬೇಕು ಅಂತ ಈ ಥರ ಸಿಂಪತಿ ಕಾರ್ಡ್ನ ಯೂಸ್ ಮಾಡ್ತಾರೆ. ಸೊ ಹಿಂಗೆ ಹೊಂಟೋಯ್ತು ಅಂತ ಹೇಳಿದ ತಕ್ಷಣ ಹೋಗ್ಬಿಟ್ಟು ನೀವೆಲ್ಲ ಏನು ಮಾಡ್ತೀರಾ, ಅವ್ರದ್ದು ಬೇರೆ ಯಾವುದಾದ್ರೂ ಚಾನಲ್ ಇದ್ರೆ ಹೋಗಿ ನೋಡ್ತೀರಾ, ಅಯ್ಯೋ ಪಾಪ ಹಿಂಗೆ ಆಗ್ಬಾರ್ದಿತ್ತು ಅಂತ. ಪಾಪ ನಮ್ಮ ಪ್ರೀತಿಯಿಂದ ಕೆಲವ್ರು ಏನು ಗೊತ್ತಾ, ಅವ್ರ ಪ್ರೀತಿನ ತಪ್ಪಾಗಿ ಯೂಸ್ ಮಾಡ್ಕೊತಾರೆ. ಸೊ ಪಾಪ ನಮ್ಮವರು ಯೂಟ್ಯೂಬರು, ಒಳ್ಳೆ ಯೂಟ್ಯೂಬರ್ಸು ಇದ್ದಾರೆ, ತುಂಬ ಏನಾದರೂ ಪ್ರಾಬ್ಲಮ್ ಆದರೆ ಮುಂದೆ ನಿಂತ್ಕೊಂಡು ಮಾತಾಡ್ತಾರೆ, ಅಯ್ಯೋ ಈ ಥರ ಆಗಬಾರ್ದು ಅಂತ. ಸೊ ಹೋಗ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಆ ಹೆಲ್ಪ್ನ ಬಂದು ತಪ್ಪಾಗಿ ಯೂಸ್ ಮಾಡ್ಕೊತಾರೆ ರೀ, ಅದು ನನಗೆ ಇಷ್ಟ ಆಗಲ್ಲ. ನೀವೇ ಹೇಳಿ, ಯಾವ್ದು ಯಾರ್ದಾದ್ರೂ ಚಾನಲ್ ಡಿಲೀಟ್ ಆಗಿದ್ರೆ ಏನು ಪ್ರೂಫ್ ಇದೆ ತೋರಿಸಿ ನನಗೆ, ಪ್ರೂಫ್ ತೋರಿಸಿ, ಯಾವೊಂದು ಡಿಲೀಟ್ ಆಗಿದೆ, ಯಾರ್ದು ಡಿಲೀಟ್ ಆಗಿದೆ ತೋರಿಸಿ, ನಾನು ಹೇಳ್ತೀನಿ ಅವ್ರದ್ದು ಹಣೆ ಬರ ಹಂಗೆ ಕರೆಕ್ಟಾಗಿ ಹೇಳ್ತೀನಿ. ಒಂದು ಹೇಳ್ತೀನಿ ರೀ, ಇಲ್ಲೆಲ್ಲರೂ ತಿಳ್ಕೊಳ್ಳಿ, ಅಷ್ಟು ಬೇಗ ಯೂಟ್ಯೂಬ್ ಚಾನಲ್ ಡಿಲೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸರಿ ಅವ್ರು ಡಿಲೀಟ್ ಆಯಿತು, ಏನು ರೀಸನ್ ಡಿಲೀಟ್ ಆಯಿತು ಅಂತ ಹೇಳಿದ್ರ ಯಾರಿಗೂ ಗೊತ್ತಿಲ್ಲ ರೀಸನು. ಬಂದಿದ್ದಾರೆ ಡಿಲೀಟ್ ಆಯಿತು ಅಂದರೆ ಅದನ್ನೇ ಹಿಡ್ಕೊಂಡು ಒಂದು ವಿಡಿಯೋ ಬೇರೆ ಮಾಡಿದ್ದಾರೆ ನಮ್ಮ ಸಿಸ್ಟರ್ ಒಬ್ಬರು. ಅದನ್ನ ನೋಡ್ಬಿಟ್ಟು ನಾನು ನಗ್ತಾ ಇದ್ದೆ ಅವ್ರ ವಿಡಿಯೋ ನೋಡ್ಬಿಟ್ಟು, ಅವ್ರು ಸುಳ್ಳು ಹೇಳಿದ್ದಾರೆ, ಆ ಸುಳ್ಳಿಗೆ ನೀವು ನಂಬ್ಕೊಂಡು ಅಯ್ಯೋ ಅಪ್ಪ ಅಂತ ಸುತ್ತಾ ಇದ್ದೀರಾ. ಅಯ್ಯೋ ಫಸ್ಟು ಕೇಳಿ ಹೇಳ್ತೀನಿ, ಇವಾಗ ಅವರು ಏನು ಮಾಡ್ತಾರೆ ಗೊತ್ತಾ, ಆ ಥರ ಸುಳ್ಳು ಹೇಳಿದ್ರೆ ಅವ್ರ ಚಾನಲ್ನ ನೋಡ್ತಾರೆ, ನೋಡ್ಬಿಟ್ಟು ಅವ್ರಿಗೆ ಜಾಸ್ತಿ ಗ್ರೋ ಮಾಡ್ತಾರಂತ. ಇವಾಗ ಎಮೋಷ್ನಲ್ ಡ್ಯಾಮೇಜ್ ಮಾಡ್ತಾರ, ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೊಂಡು ಅವ್ರ ಚಾನಲ್ ಗ್ರೋ ಆಗಕ್ಕೆ ಆ ಥರ ನಾಟಕ ಮಾಡೋದು. ಯಾಕಂದರೆ ನೀವು ಕೇಳ್ಬೋದು, ಬ್ರೋ ಅವ್ರು ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಿ ನಿನ್ಗೆ ಯಾಕೆ ಅಂತ. ಸರಿ, ಅದ್ರಿಗೂ ಉತ್ತರ ಇದೆ. ನಾನು ಆ ಥರ ನಂಬಿನೇ ಒಂದ್ಸಲ ಮೋಸ ಹೋಗಿದ್ದೀನಿ. ನಂದು ಹಳೆ ವಿಡಿಯೋ ಹೋಗಿ ನೋಡಿ, ಮೋಸ ಫಸ್ಟ್ ಟೈಮ್ ಮೋಸ ಹೋಗಿದ್ದೀನಿ, ಎಲ್ಲ ಗೊತ್ತಿದ್ದು ನಾನು ಮೋಸ ಹೋಗಿದ್ದೀನಿ, ಅರ್ಥ ಆಯ್ತಾ? ಸೊ ನನ್ನ ಹಳೆ ವಿಡಿಯೋ ಇದೆ, ಗೊತ್ತು ತಿಳ್ಕೊಳ್ಳಿ ಹೆಂಗೆ ಮೋಸ ಹೋಗಿದ್ದೀನಿ ಅಂತ. ಸರಿ ಬಿಟ್ಟಾಕಿ, ಇನ್ನೂ ಟಾಪಿಕ್ ಬರೋಣ. ಇವ್ರೇನು ಗೊತ್ತಾ ಈ ಥರ ಮಾಡೋದು, ಇವ್ರ ಚಾನಲ್ನ ಗ್ರೋ ಮಾಡ್ಕೊಬೇಕು, ಈ ಜನ ಮುಂದೆ ಎಲ್ಲ ತುಂಬ ಒಳ್ಳೆಯವರಾಗಿರ್ಬೇಕು ಅಂತ ನಾಟಕ ಮಾಡೋದು ಇವರೆಲ್ಲ. ಸೊ ನನಗೆ ಈ ನಾಟಕ, ಈ ಸುಳ್ಳು ಹೇಳೋದೆಲ್ಲ ಇಷ್ಟ ಆಗಲ್ಲ. ಫಸ್ಟು ಯಾರೇ ಬಂದು ಏನಾದರೂ ಒಂದು ಹೇಳಿದ್ರೆ ಚಾನಲ್ ಡಿ ಹೌದಾ ಇದು ನಿಜಾನ, ಸರಿ ಅವ್ರು ಬಂದು ಹೇಳ್ತಾರೆ ಚಾನಲ್ ಡಿಲೀಟ್ ಆಯಿತು ಅಂತ. ಸರ್ ಏನು ಪ್ರೂಫ್ ಇದೆ ನೋಡ್ತೀರಾ ನೀವು? ಇಲ್ಲ. ಏನೋ ಮಾತು ಬಂತು, ಯಾರೋ ಹೇಳಿದ್ರು ಅದು ನಂಬ್ಕೊಂಡು ಅದೇ ಸುದ್ದಿ ಸುತ್ತಾಡಿಸ್ತಾ ಇರ್ತೀರಾ. ಸೊ ಈ ಥರ ಕಿವಿಲಿ ಹೂವು ಇಡ್ತಾರಲ್ಲ, ದೊಡ್ಡ ದೊಡ್ಡ ಹೂವು ಈಸಿಯಾಗಿ ಇಡ್ಬೋದು ನಿಮಗೆ. ಇದ್ರಿಗೋಸ್ಕರ ನಿಮ್ಮ ಚಾನಲ್ ಎಲ್ಲ ಅಷ್ಟು ಬೇಗ ಗ್ರೋ ಆಗ್ತಾಯಿಲ್ಲ, ಇದೇ ಸತ್ಯ. ನೀವು ಬೇರೆಯವ್ರ ಮಾತನ್ನ ಬೇಗ ನಂಬಿಡ್ತೀರಾ, ಇದನ್ನೇ ಎಲ್ಲ ಬಂಡವಾಳವಾಗಿ ಯೂಸ್ ಮಾಡ್ಕೊತವ್ರೆ ದೊಡ್ಡವರು ಸರಿ, ಈ ನಮ್ಮ ಚಿಕ್ಕವರು ಯೂಟ್ಯೂಬರು ಹಿಂಗೆ ಹಲ್ಕ ಕೆಲಸಗಳು ಮಾಡ್ಕೊಂಡು ಸುತ್ತಾವ್ರೆ. ಇನ್ನೊಂದು ಮಾತು ಹೇಳ್ತೀನಿ, ಸರಿ ಬಿಡಿ ಅವ್ರದ್ದು ಬಿಟ್ಟಾಕಿ. ಸರಿ ಇವ್ರು ಮಾಡಿದ್ರು ಡಿಲೀಟು ಅಂತ, ಸರಿ ಪ್ರೂಫ್ ತೋರಿಸಿ. ಇಲ್ಲ, ಪ್ರೂಫ್ ಅಂತೂ ಇಲ್ಲ. ಇವ್ರು ಮಾಡೋದೇನು ಗೊತ್ತೇನ್ರಿ, ಅವ್ರ ಚಾನಲ್ ಬೇಗ ಅಯ್ಯೋ ಅಂದ್ಕೊಂಡು ಅವ್ರ ಚಾನಲ್ನ ಬೇಗ ಮುಂದೆ ಹೋಗಿ ಜನ ಸೇರ್ತಾರೆ, ಓ ಹಿಂಗೆ ಆಗ್ಬಾರ್ದಿತ್ತು ಅಂತ ಅವ್ರ ಚಾನಲಲ್ಲಿ ಹೋಗಿ ಜನ ಸೇರ್ತಾರೆ. ಜನ ಸೇರಿದ್ಮೇಲೆ ಅವ್ರು ಸ್ವಲ್ಪ ಗ್ರೋ ಆಗ್ಬಿಡ್ತಾರೆ, ಗ್ರೋ ಆಗಿ ಹೋಗ್ತಾರೆ, ಸರಿ ಹೋಗಿ ಮಾನಿಟೈಸು ಆಗ್ಬಿಡುತ್ತೆ, ಎಲ್ಲ ಆಗ್ಬಿಡುತ್ತೆ. ಆಮೇಲೆ ಆಮೇಲೆ ಏನು? ಸೊ ಒಂದು ಹೇಳ್ತೀನಿ ರೀ, ಸುಳ್ಳು ಹೇಳ್ಕೊಂಡು ಸುತ್ತಾಡಬೇಡಿ. ಸುಳ್ಳು ಹೇಳಿದ್ರೆ ಅನ್ಕೊಳ್ಳಿ, ಯಾವತ್ತಾದರೂ ಒಂದು ದಿವಸ ಸಿಕ್ಕಾಕೊಂಡ್ಬಿಡ್ತೀವಿ. ನಮ್ಮ ಹತ್ರ ಸಿಕ್ಕಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಮೇಲೆ ಭಗವಂತ ಕೂತಿದ್ದಾನಲ್ಲ ಅವ್ರ ಹತ್ರ ಸಿಕ್ಕಾಕೊಂಡೇ ಸಿಕ್ಕಾಕೊಂತೀವಿ. ಅದು ಎಷ್ಟೇ ದೊಡ್ಡವನಿರಲಿ ಎಷ್ಟೇ ಚಿಕ್ಕವನಿರಲಿ, ದೇವ್ರ ಹತ್ರ ಸಿಕ್ಕಾಕೊಂಡೇ ಸಿಕ್ಕಾಕೊಂತೀವಿ, ಅರ್ಥ ಆಯ್ತಾ? ಮೊದಲು ತಿಳ್ಕೊಳ್ಳಿ, ಇಲ್ಲಿ ನಾಟಕ ಮಾಡೋರ್ಗೆ ಮಾತ್ರ ಬೆಲೆ ಕೊಡ್ತೀರಾ ನೀವು, ನಿಮಗೆ ಸ್ವಂತವಾಗಿ ಬುದ್ಧಿನೇ ಇಲ್ಲ ಯೋಚನೆ ಮಾಡೋದು ಇದು ಸತ್ಯನ ಸುಳ್ಳ ಅಂತ. ಇನ್ನೊಂದು ಹೇಳ್ತೀನಿ, ಆವಾಗಲೇ ನಿಲ್ಸ್ಬಿಟ್ಟು ಹೇಳುವಾಗ, ಯಾವುದೇ ಒಂದು ಚಾನಲ್ ಇರಲಿ ರೀ, ಯೂಟ್ಯೂಬ್ ಅಷ್ಟು ಬೇಗ ಡಿಲೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ? ಅವರು ಹೇಳ್ತವ್ರೆ ಒಂದೇ ದಿವ್ಸಕ್ಕೆ ಡಿಲೀಟ್ ಆಯಿತು, ಒಂದೇ ದಿವ್ಸಕ್ಕೆ ಸಾಧ್ಯನೇ ಇಲ್ಲ. ಅದು ಎಷ್ಟೇ ಆಗಲಿ ಅಷ್ಟು ಬೇಗ ಯಾರ್ದು ಯೂಟ್ಯೂಬ್ ಡಿಲೀಟ್ ಆಗಲ್ಲ ರೀ. ಕಮ್ಯುನಿಟಿ ಗೈಡ್ ಸ್ಟ್ರೈಕ್ ಇದೆ, ಕಾಪಿರೈಟ್ ಸ್ಟ್ರೈಕ್ ಇದೆ, ರಿಯೂಸ್ ಕಂಟೆಂಟ್ ಇದೆ, ಅದೆಲ್ಲ ಏನಕ್ಕೆ ಸುಮ್ಮನೆ ಕೊಟ್ಟಿದ್ದಾರಾ? ಕಮ್ಯುನಿಟಿ ಗೈಡ್ ಸ್ಟ್ರೈಕ್ ಕೊಡ್ತಾನೆ ಇರ್ತಾರೆ, ಒಂದು ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ, ಆರು ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ, ಒಂದು ವರ್ಷವರೆಗೂ ಕೊಡ್ತಾ ಇರ್ತಾರೆ. ಆಮೇಲೆ ನಿಮ್ಮ ಚಾನಲ್ ಡಿಲೀಟ್ ಮಾಡೋದು, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಅವ್ರ ಚಾನಲ್ನ ಮೇಲೆ ತರ್ಸೋಕ್ಕೆ ಈ ಥರ ನಾಟಕ ಮಾಡ್ತಾ ಇರೋದು. ನೀವಂತೂ ಇಲ್ಲ, ಅಯ್ಯೋ ಹಿಂಗಾಗೋಯ್ತಕ್ಕ ಹಂಗಾಗೋಯ್ತಕ್ಕ, ಹತ್ತು ಜನ ಗೆಲ್ತಾರೆ, ಹತ್ತು ಜನ ಹೋಗ್ಬಿಟ್ಟು ಅವ್ರ ಚಾನಲ್ ನೋಡ್ತಾರೆ, ಅವ್ರು ಮುಂದೆ ಹೋಗ್ತಾರೆ. ಅದೇ ರೀ ಹಿಂಗೆ ರೀ ಆಗ್ತಾ ಇರೋದು. ಸುಳ್ಳಿಗೆ ಬೆಲೆ ಜಾಸ್ತಿ ಕೊಡ್ತಾ ಇದ್ದೀರಾ, ಸತ್ಯಕ್ಕೆ ಎಲ್ಲಿದೆ ಬೆಲೆ? ನೀವು ನಂಬೋದು ಇಲ್ಲ ಅಂತೀರಾ. ಸರಿ ಆಯಿತು, ಅವ್ರು ನಮ್ಮ ಸಿಸ್ಟರ್ ಲೈವಲ್ಲೇ ನಾನು ಕೇಳಿದೆ, ಅವ್ರನ್ನ ನಾನೇ ಹೋಗಿ ಕೇಳಿದೆ ಏನಾಯಿತು ಅಂತ, ಈ ಥರ ಡಿಲೀಟ್ ಆಗೋಯ್ತು ಅಂತ ಹೇಳಿದ್ರು. ಸೊ ಬೇರೆಯವರು ನಾನು ಡೈಲಿ ಅವ್ರಿಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡ್ತೀನಿ, ಅವ್ರ ಸಿಸ್ಟರು. ಆಮೇಲೆ ನನ್ನ ಡೌಟ್ ಬಂತು, ಸರಿ ಏನಿಗೆ ಪ್ರೂಫ್ ಇಲ್ಲದೆ ಹೆಂಗೆ ನಂಬ್ತೀರಾ ಅದೇಳಿ, ಪ್ರೂಫ್ ಇಲ್ಲದೆ ಯಾರಾದರೂ ನಂಬ್ತಾರಾ? ಸೊ ಇಲ್ಲೆಲ್ಲ ಏನು ಗೊತ್ತಾ, ಕಿವಿಲಿ ದೊಡ್ಡ ದೊಡ್ಡ ಹೂವು ಹಿಡ್ಕೊಂಡು ಸುತ್ತಾಡ್ತವ್ರೆ. ಆದರೆ ಇದು ಹೇಳ್ತೀನಿ ರೀ, ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ, ನಾನು ಹೆಣ್ಮಕ್ಳ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಅದು ಹೇಳ್ತೀನಿ. ಕೆಲವ್ರು ಹೆಣ್ಮಕ್ಳ ಬಗ್ಗೆನೇ ಹೇಳ್ತೀನಿ. ಇಲ್ಲಿ ನಾನು ನೋಡಿರೋ ಪ್ರಕಾರ ಸುಳ್ಳು ಹೇಳೋ ಜಾಸ್ತಿ ಕೆಲವ್ರು ಹೆಣ್ಮಕ್ಳು ಮಾತ್ರ ರೀ. ಓಪನ್ ಆಗಿ ಹೇಳ್ತೀನಿ, ಏನಾದರೂ ತಿಳ್ಕೊಳ್ಳಿ. ಕೆಲವರು, ಇನ್ನು ಕೆಲವ್ರು ಚ ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತಲ್ಲ. ಕೆಲವರು ಈ ಥರ ಸುಳ್ಳು ಹೇಳ್ಕೊಂಡು ಸುತ್ತಾಡೋದು, ಮೋಸ ಮಾಡೋದು, ಈ ಥರ ಕಚ್ಚಡ ಕೆಲಸ ಮಾಡ್ಕೊಂಡಿದ್ದಾರೆ ರೀ. ಗಂಡು ಮಕ್ಳು ಯಾವತ್ತೂ ಆ ಥರ ಮಾಡಿಲ್ಲ. ಸೊ ಎಲ್ಲರಿಗೂ ಸೇರಿಸಿ ಹೇಳಲ್ಲ, ಹೇಳ್ತಾ ಇಲ್ಲ, ಕೆಲವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಜ್ಞಾಪಕ ಇಟ್ಕೊಳ್ಳಿ. ಅದ್ರಿಗಂತನೂ ಹೆಣ್ಮಕ್ಳಿಗೆ ಏನೋ ಹೇಳ್ಬಿಟ್ಟ ಅಂತ ಬಂದ್ಬಿಡೋದಲ್ಲ ದೊಡ್ಡದಾಗಿ, ಕೆಲವ್ರಿಗೆ ಮಾತ್ರ ಸೇರಿಸಿ ಹೇಳ್ತಿದ್ದೀನಿ, ಎಲ್ಲರಿಗೂ ಸೇರಿಸಿ ನಾನು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಹ್ಞೂ ಇನ್ನು ಕೆಲವ್ರಿಗೂ ಇವ್ರ ಟಾರ್ಗೆಟ್ ಏನು ಗೊತ್ತೇನ್ರಿ, ಇದು ಹೇಳ್ತೀನಿ. ಸಾವಿರ ಸಾವಿರ ಎರಡು ಸಾವಿರ ಆಗಿರುತ್ತಲ್ಲ, ಅವರು ಲೈವ್ಗೆ ಹೋಗೋದು, ಈ ಥರ ನಾಟಕ ಮಾಡೋದು. ಏನಕ್ಕೆ ಅವರು ಲೈವ್ಗೆ ಈ ಥರ ಹೋಗಿ ನಾಟಕ ಮಾಡ್ತಾರಂದ್ರೆ ಅಲ್ಲಿ ಜನ ಇರ್ತಾರಲ್ಲ, ಸಾವಿರ ಆಗಿರುತ್ತಲ್ಲ ಸಬ್ಸ್ಕ್ರೈಬ್, ಅವ್ರ ಹತ್ರ ಜನ ಇರ್ತಾರೆ ಲೈವಲ್ಲಿ. ಆ ಜನಕ್ಕೆಲ್ಲ ಇವರು ಸಿಂಪತಿ ಕಾರ್ಡ್ನ ಯೂಸ್ ಮಾಡಿ ಅವ್ರ ಹತ್ರ ಹೋಗಿ ಎಳ್ಕೊಂಡು ಹೋಗೋದು, ಎಳ್ಕೊಂಡು ಹೋಗಿ ಅಯ್ಯೋ ಈ ಥರ ಆಗ್ಬಾರ್ದಿತ್ತು ಅಂತ ಸಬ್ಸ್ಕ್ರೈಬು ಮಾಡಿಸ್ಕೊತಾರೆ, ಆ ಚಾನಲ್ ಗ್ರೋತು ಮಾಡಿಸ್ಕೊತಾರೆ. ಇಂಥ ಹಲ್ಕ ಕಚಡ ಕೆಲಸ ಮಾಡೋರು ಇದ್ದಾರೆ, ಅರ್ಥ ಆಯ್ತಾ? ಫಸ್ಟು ಯಾರೇ ಡಿಲೀಟ್ ಆಯಿತು ಅಂತ ಹೇಳಿದ್ರೆ ಬಂದು ನಂಬಕ್ಕೆ ಹೋಗ್ಬೇಡಿ, ಯಾರ್ದು ಇದಾಯಿತು ಅಂತ ಹೋಗಿ ನಂಬಕ್ಕೆ ಬೇಡಿ. ನಾಮ ಹಾಕೋಕ್ಕೆ ಫಸ್ಟೇ ಹಣೆನ ತೋರಿಸ್ಕೊಂಡು ನಿಂತಿರ್ತೀರ ನೀವೆಲ್ಲ, ಹಾಕಿ ಹಾಕಿ ನಾನು ನಾನು ಫಸ್ಟು ನಾನು ಫಸ್ಟ್ ಅಂತ ನಿಂತ್ಕೊಂಡು ಕಾಯ್ತಾ ಇರ್ತೀರ. ನಿಮ್ಮದು ತಪ್ಪು ಏನು ಗೊತ್ತೇನ್ರಿ, ನಿಮ್ಮ ಚಾನಲ್ ಮೇಲೆ ಫೋಕಸ್ ಮಾಡಲ್ಲ, ಬೇರೆಯವ್ರದ್ದು ಹೋಗ್ಬಿಟ್ಟು ಬಗ್ ನೋಡ್ತೀರಾ, ಏನಾಯ್ತಕ್ಕ ಏನಾಯ್ತಕ್ಕ ಅದೆಲ್ಲ ಬಿಟ್ಟು ನಿಮ್ಮ ಚಾನಲ್ ಮೇಲೆ ಫೋಕಸ್ ಮಾಡಿ ನೀವು ಗೆಲ್ತೀರಾ. ನಾನು ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ, ಬರಲಿ ಬೇ ಬಿಡಲಿ, ನನ್ನ ಬೈಲಿ ಏನಾದರೂ ಅಂದ್ಕೊಳ್ಳಿ, ನಾನೆಲ್ಲ ತಲೆನೇ ಕೆಡ್ಸ್ಕೊಳಲ್ಲ. ಇಲ್ಲಿ ಸುಳ್ಳು ಜಾಸ್ತಿ ಹೇಳ್ತವ್ರೆ, ಸೊ ಹುಷಾರಾಗಿರಿ. ನೀವು ಅನ್ಕೊಬೋದು ಯಾರು ಹೆಂಗಾದ್ರೂ ಹೋಗ್ಲಿ, ನೀನು ಸುಮ್ಮನೆ ಇರಪ್ಪ, ನಿನ್ಗೆ ಯಾಕೆ ನಿನ್ನ ಕೆಲಸ ನೋಡು ಅಂತ. ನಾನು ಆ ಥರ ಏನಕ್ಕೆ ನೋಡಬೇಕು? ನಮಗೊಬ್ರಿಗೆ ಮೋಸ ಮಾಡ್ತಾರೆ, ಸುಳ್ಳು ಹೇಳ್ತಾರೆ ಅಂದ್ರೆ ನಾನು ಮಾಡೇ ಮಾಡ್ತೀನಿ ವೀಡಿಯೋ. ಇವಾಗ ನೀವು ಹೇಳಿ, ಸುಳ್ಳು ಹೇಳ್ಬಿಟ್ಟು ಮುಂದೆ ಹೋಗೋದು ತಪ್ಪ ಸರಿನಾ? ಇಷ್ಟೇ ನನಗೆ ಬೇಕು, ನೀವೇ ಹೇಳಿ ಕಮೆಂಟ್ ಬಾಕ್ಸಲ್ಲಿ, ಅರ್ಥ ಆಯ್ತಾ? ಇಲ್ಲಿ ತಿಳ್ಕೊಳ್ಳಿ, ಸಿಂಪತಿ ಕಾರ್ಡ್ನ ತುಂಬ ಜನ ಯೂಸ್ ಮಾಡ್ತವ್ರೆ, ಅಷ್ಟು ಬೇಗ ಚಾನಲ್ ಡೆಲೀಟ್ ಯಾರ್ದು ಆಗಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ? ಫಸ್ಟ್ ನಿಮ್ಮದು ತಿಳ್ಕೊಳ್ಳಿ. ಇನ್ನೊಂದು ಸಿಸ್ಟರ್ಗೆ ಒಬ್ರು ಹೇಳಿದಾರಂತೆ, so three sixty five days ಆದಮೇಲೆ ಮಾನಿಟೈಸ್ ಆಗಲ್ಲ ಅಂತೆ. ಸೊ ಇದೆಲ್ಲ ಕಿವಿಲಿ ಇನ್ನು ಇನ್ನೊಂದು ಕಿವಿ ಖಾಲಿ ಇದೆ ನೋಡಿ, ಇನ್ನೊಂದು ಕಿವಿಗೂ ಇಟ್ಬಿಡಿ ಹೂವು ದೊಡ್ಡದಾಗಿ, ರೋಜಾ ಹೂವು ಇಟ್ಬಿಡಿ, ಕಲರ್ ಕಲರ್ ಆಗಿರ್ಬೇಕು ಅದು, ರೆಡ್ ಕಲರ್ ಬೇಡ, ಕಲರ್ ಕಲರ್ ಬೇಕು. ಯಾಕಂದ್ರೆ ನೀವು ಕಲರ್ ಕಲರ್ ಮಾತಾಡ್ತೀರಲ್ಲ, ಅದ್ರಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಹೇಳ್ತಾ ಇದ್ದೀನಿ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನ್ರಿ, ಎರಡು ವರ್ಷ ಮೂರು ವರ್ಷ ಹತ್ತು ವರ್ಷ ಆದರೂ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಬಟ್ ಏನಂದ್ರೆ ಒಂದು ಪ್ರಾಬ್ಲಮ್ ಆಗುತ್ತೆ, ಒಂದು ವರ್ಷ ಆದಮೇಲೆ ನಿಮ್ಮದು ವಾಚ್ ಅವರ್ಸು ಸ್ವಲ್ಪ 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 ಕಮ್ಮಿ ಆಗುತ್ತೆ, ಅದು ಪ್ರಾಬ್ಲಮ್ ಇದೆ, ನಾನು ಒಪ್ಕೊತೀನಿ. ಆದರೆ ಮೋನೋ ಅಪ್ಲೈ ಆಗಲ್ಲ ಅಂತ ಈ ಕಿವಿಲಿ ದೊಡ್ಡ ದೊಡ್ಡ ಹೂವು ಇಡ್ತಾರಲ್ಲ, ಆ ಮಹಾತಾಯಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಬಿಟ್ಟಾದ್ಮೇಲೆ ಇನ್ನೊಂದು ಮಹಾತಾಯಿ ಇದ್ದಾರೆ, ಅವ್ರಿಗೂ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ ಆ ಮಹಾತಾಯಿ ಮಾನಿಟೈಸ್ ಆಗಿದ ತಕ್ಷಣ ಯಾರಿಗೂ ಸಬ್ಸ್ಕ್ರೈಬ್ ಮಾಡಬಾರ್ದಂತೆ, ಆಮೇಲೆ ಯಾರಿಗೂ ಸಪೋರ್ಟ್ ಮಾಡಬಾರ್ದಂತೆ. ಅಯ್ಯೋ, ಯಾರ್ರೀ ಇದೆಲ್ಲ ಹೇಳಿದ್ದು? ಏನು ಬೇಕು ಅದು ತಿಳ್ಕೊಳಲ್ಲ, ಏನು ತಿಳ್ಕೊಂಬಾರ್ದು ಅದು ಚೆನ್ನಾಗಿ ತಿಳ್ಕೊಂಬಂತು ಎಲ್ಲರಿಗೂ ರುಬ್ತೀರಾ. ಹೆಂಗೆ ಕಲ್ಲಲ್ಲಿ ಹಸಿಟ್ಟನ್ನ ರುಬ್ಬಲ್ಲ, ಸರ್ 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 ಅಂತ ಆ ಥರ ರುಬ್ಕೊಂಡು ಕೂತಿರ್ತೀರಾ. ಸೊ ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ನೀವು ಹೇಳಿ, ಸುಳ್ಳನ್ನ ಬೇಗ ನಂಬ್ತೀರಾ, ಸತ್ಯನ ನಂಬೋದೇ ಇಲ್ಲ. ಸೊ ಅದೇನಕ್ಕಂತ ನನಗೂ ಗೊತ್ತಿಲ್ಲ. ಸೊ ಇದ್ರ ಈ ವಿಡಿಯೋ ರೀಸನ್ ಮಾಡಿದ್ದಂದರೆ, ಯಾರು ನಮ್ ಯಾರಿಗೂ ಮೋಸ ಹೋಗಬೇಡಿ, ಯಾರನ್ನ ನಂಬ್ಕೊಂಡು ನಿಮ್ಮ ಕೆಲಸ ಬಿಟ್ಟು ಹೋಗ್ಬಿಟ್ಟು ಅಯ್ಯೋ ಪಾಪ ಅಂತ ಹೇಳೋಕೆ ಹೋಗ್ಬೇಡಿ. ಈ ಪ್ರಪಂಚದಲ್ಲಿ ಅಯ್ಯೋ ಪಾಪ ಯಾರಿಗೂ ಹೇಳ್ಬಾರ್ದು, ನನ್ನ ಸೇರಿಸಿ ಹೇಳ್ತಾ ಇದ್ದೀನಿ. ನಾನು ಹೇಳೋ ಮಾತಲ್ಲಿ ನಿಮ್ಗೆ ಅರ್ಥ ಇದ್ರೆ ಮಾತ್ರ ನಂಬಿ, ಇಲ್ಲಾಂದ್ರೆ ನಂಬಕ್ಕೆ ಹೋಗ್ಬೇಡಿ, ಅದು ನಿಮಗೆ ಬಿಟ್ಟಿದ್ದು. ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಂಬಿಕೆ ಅನ್ನೋದು ಮಾತಿಂದಲ್ಲ ಮನಸ್ಸಿಂದ ಬರಬೇಕು, ತಿಳ್ಕೊಳ್ಳಿ ಫಸ್ಟು. ಎಲ್ಲ ತಿಳ್ಕೊಂಡು ಇಲ್ಲಿ ಸಿಂಪತಿ ಕಾರ್ಡ್ ಮಾಡ್ಕೊಂಡ್ ಬರ್ತಾರ, ಅಯ್ಯೋ ಹಿಂಗಾಗೋಯ್ತು ಹಂಗಾಯ್ತು ಅಂಥವ್ರನ್ನ ಮಾತ್ರ ನಂಬಲೇಬಿಡಿ. ಕಚಡ ನನ್ನ ಮಕ್ಕಳು ಅಂಥವ್ರು, ಸೀರಿಯಸ್ ಆಗಿ ಹೇಳ್ತೀನಿ. ಸೊ ನನಗೆ ಬೇಜಾರಾಗ್ತೈತೆ. ಬೇಜಾರಂದರೆ ಸುಳ್ಳು ಹೇಳ್ಬಿಟ್ಟು ಬದುಕ್ತಾರಲ್ಲ, ಅದು ಒಂದು ಜನ್ಮಾನೇನ್ರಿ. ಅಯ್ಯೋ, ಸುಳ್ಳು ಹೇಳ್ಬಿಟ್ಟು ಎಷ್ಟು ದೂರ ರೀ ಹೋಗ್ತಾರೆ, ಒಂದಲ್ಲ ಒಂದು ದಿವಸ ಸಿಕ್ಕಾಕೊಂತಾರೆ, ಅರ್ಥ ಆಯ್ತಾ? ಇಲ್ಲಿ ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ, ಓಕೆನಾ? ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೊಂಡು ಬರ್ತಾರೆ ನಮ್ಮ ಅಕ್ಕಂದರು, ಹುಷಾರಾಗಿರಿ ಅಂತ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ಬಗ್ಗೆ ಏನಿದೆ ಏನಿಲ್ಲ ದಯವಿಟ್ಟು ತಿಳಿಸಿ ನನಗೆ ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ.